ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಂಬಾರ್ ಪದಾರ್ಥಗಳ ರಾಣಿ ಅಂತ ಕರೀತಾರೆ ಈ ಏಲಕ್ಕಿನ. ಬರೀ ಅಡುಗೆಗೆ ಮಾತ್ರವಲ್ಲ, ಕೂದಲಿನ ಆರೋಗ್ಯವನ್ನ ಕಾಪಾಡೋ ಶಕ್ತಿ ಈ ಏಲಕ್ಕಿಗಿದೆ. ಬನ್ನಿ ಏಲಕ್ಕಿನ ಬಳಸಿ ಕೂದಲಿನ ಆರೋಗ್ಯ ಕಾಪಾಡಿಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ.
ಸ್ಟ್ರಾಂಗ್ ಕೂದಲಿಗಾಗಿ ಏಲಕ್ಕಿ hairoil ಬೇಕಾಗುವ ಸಾಮಗ್ರಿಗಳು: ಎಳ್ಳು 1/4 ಕಪ್, ಏಲಕ್ಕಿ ಪುಡಿ 1 ಟೇಬಲ್ ಚಮಚ, ತೆಂಗಿನ ಎಣ್ಣೆ ಅರ್ಧ ಕಪ್. ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಮೇಲೆ ಪಾತ್ರೆ ಬಿಸಿಗಿಟ್ಟು ಅದಕ್ಕೆ ಅರ್ಧ ಕಪ್ನಷ್ಟು ತೆಂಗಿನ ಎಣ್ಣೆ ಹಾಕಿಕೊಂಡು ಎಣ್ಣೆ ಕಾಯಲು ಬಿಡಿ. ಎಣ್ಣೆ ಬಿಸಿಯಾಗ್ತಿದ್ದಂತೆ 1/4 ಕಪ್ನಷ್ಟು ಎಳ್ಳನ್ನು ಎಣ್ಣೆಗೆ ಹಾಕಿಕೊಳ್ಳಿ. ಸ್ಟವ್ ಅನ್ನು ಲೋ ಫ್ಲೇಮ್ನಲ್ಲಿಟ್ಟು ನಂತರ ಎಣ್ಣೆಗೆ ಏಲಕ್ಕಿ ಪುಡಿ ಹಾಕಿಕೊಂಡು ನಿಧಾನಕ್ಕೆ ಕೈಯಾಡಿಸಿ. ಏಲಕ್ಕಿ ಘಮ್ಮೆನ್ನುತ್ತಿದ್ದಂತೆ ಸ್ಟವ್ ಆಫ್ ಮಾಡಿ. ಎಣ್ಣೆಯನ್ನು ತಣಿಯಲು ಬಿಡಿ. ಎಣ್ಣೆ ತಣಿದ ಮೇಲೆ ಜಾಲರಿಯಿಂದ ಎಣ್ಣೆ ಸೋಸ್ಕೊಳ್ಳಿ. ಈಗ ನಿಮ್ಮ ಬಲಹೀನ ಕೂದಲುಗಳಿಗೆ ಪರಿಹಾರವಾದ ಏಲಕ್ಕಿ ಎಣ್ಣೆ ಈಗ ರೆಡಿ. ಇಷ್ಟಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲುಗಳನ್ನ ಚೆನ್ನಾಗಿ ಸಿಕ್ಕುಗಳಿಲ್ಲದಂತೆ ಬಾಚಿಕೊಳ್ಳಿ. ಕೂದಲನ್ನ ಸಿಕ್ಕುಗಳಿಲ್ಲದಂತೆ ನೋಡಿಕೊಳ್ಳುವುದರಿಂದ ನಿಮ್ಮ ತಲೆ ಕೂದಲ ಬಹುಪಾಲು ಸಮಸ್ಯೆಗಳು ಪರಿಹಾರವಾಗುತ್ತದೆ. ಕೂದಲಲ್ಲಿ ಧೂಳು ಸೇರಿಕೊಂಡು ಡ್ಯಾಂಡ್ರಫ್ ಸಮಸ್ಯೆ ಮೊದಲಾಗುವುದು ಕೂದಲ ಸಿಕ್ಕುಗಳಿಂದಲೇ. ಹೀಗಾಗಿ ಕೂದಲನ್ನ ಸಿಕ್ಕುಗಳಿಲ್ಲದಂತೆ ದಿನದಲ್ಲಿ 4 ಬಾರಿ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡುವುದರಿಂದ ನೀವು ನಿಮ್ಮ ಕೂದಲನ್ನ ಆಕರ್ಷಕ ಹಾಗೂ strong ಮಾಡಿಕೊಳ್ಳಬಹುದು. ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡ್ಮೇಲೆ ನೀವು ಕೂದಲುಗಳನ್ನ ಎಳಿ ಎಳೆಯಾಗಿ ಬಿಡಿಸ್ಕೊಳ್ತಾ ಕೂದಲಿನ ಬುಡಕ್ಕೂ ಸೇರಿದಂತೆ ರೆಡಿಯಾದ ಏಲಕ್ಕಿ ಎಣ್ಣೆಯನ್ನ ನಿಧಾನವಾಗಿ ಹಚ್ಕೊಳ್ಳಿ. ಏಲಕ್ಕಿ ಪುರಾತನ ಕಾಲದಿಂದಲೂ hairpack ಪ್ರಾಡಕ್ಟ್ ಆಗಿ ಬಳಕೆಯಲ್ಲಿದೆ. ಏಲಕ್ಕಿಯಲ್ಲಿನ ಟಾಕ್ಸಿನ್ ರಿಮೂವಲ್ ಕಂಟೆಂಟ್ ನಿಮ್ಮ ಕೂದಲ ಬುಡದ ಬಲಹೀನತೆಯನ್ನ ನಿವಾರಿಸುತ್ತದೆ. ಕೂದಲನ್ನ strong ಮಾಡುವುದರ ಜೊತೆಗೆ ಏಲಕ್ಕಿ ಕೂದಲ ಡ್ಯಾಮೇಜ್ ರಿಪೇರಿ ಮಾಡುತ್ತದೆ. ಇನ್ನು ಎಳ್ಳು ನಿಮ್ಮ ಕೂದಲಿಗೆ ಶೈನಿ ಟಚ್ ಕೊಡುತ್ತದೆ. ಹಾಗೆ ಕೊಬ್ಬರಿ ಎಣ್ಣೆ ನಿಮ್ಮ ಕೂದಲ ಕಾಳಜಿಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಕೂದಲಿನ ಆರೈಕೆಯಲ್ಲಿ ಕೊಬ್ಬರಿ ಎಣ್ಣೆಗೆ ಇಂದಿಗೂ ಬೇರೆ ಪರ್ಯಾಯವಿಲ್ಲ. ಅಂಥ ಬಹು ಉಪಯೋಗಿ ಈ ಕೊಬ್ಬರಿ ಎಣ್ಣೆ. ಎಣ್ಣೆಯನ್ನು ಕೂದಲಿಗೆ ಪ್ರತಿ ಎಳೆಗೂ ತಲುಪುವಂತೆ ನಯವಾಗಿ ಹಚ್ಕೊಂಡು ನೀವು ಸ್ವಲ್ಪ ಹೊತ್ತು ನಿಮ್ಮ ಹೆಡ್ ಮಸಾಜ್ ಮಾಡಿಕೊಳ್ಳಿ.
ಎಣ್ಣೆ ಹಚ್ಚಿಕೊಂಡು ಹೆಡ್ ಮಸಾಜ್ ಮಾಡಿಕೊಳ್ಳುವುದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗುತ್ತದೆ ಮಾತ್ರವಲ್ಲ, ನಿಮ್ಮ ದೇಹದ ಅತಿ ಉಷ್ಣಾಂಶದ ಸಮಸ್ಯೆ ಪರಿಹಾರ ಕಾಣುತ್ತದೆ. ಕೂದಲು ಆರೋಗ್ಯಪೂರ್ಣವಾಗುತ್ತದೆ ಹಾಗೂ ಕಣ್ಣುರಿ, ಕಣ್ಣಿನ ಊತದ ಸಮಸ್ಯೆಗಳೂ ದೂರವಾಗುತ್ತದೆ. ಎಣ್ಣೆ ಹಚ್ಚಿ ನೀವು ರಾತ್ರಿ ಇಡೀ ಹಾಗೆ ಬಿಟ್ಟು ಬೆಳಗ್ಗೆ ಹೇರ್ ವಾಶ್ ಮಾಡಿಕೊಳ್ಳುವುದರಿಂದ ಇನ್ನೂ ಹೆಚ್ಚಿನ ರಿಸಲ್ಟ್ ಕಾಣಬಹುದು. ಏಲಕ್ಕಿ ಎಣ್ಣೆಯಲ್ಲಿ ಹೆಚ್ಚಿನ ಸುವಾಸನೆ ಇರುವುದರಿಂದ ನೀವು ಮನೆಯಲ್ಲಿದ್ದಾಗಷ್ಟೇ ಈ ಎಣ್ಣೆ ಹಚ್ಚಿಕೊಂಡರೆ ಉತ್ತಮ. ಪುರುಷರು ಈ hairoil ಅನ್ನ ಟ್ರೈ ಮಾಡಿ ನಿಮ್ಮ ಕೂದಲ ಕಾಳಜಿ ಮಾಡಿಕೊಳ್ಳಬಹುದು. ಮೊದಲಿಗೆ ಸ್ಟವ್ ಮೇಲೆ ಪಾತ್ರೆ ಬಿಸಿಗಿಟ್ಟು ಅದಕ್ಕೆ ಅರ್ಧ ಕಪ್ನಷ್ಟು ತೆಂಗಿನ ಎಣ್ಣೆ ಹಾಕಿಕೊಂಡು ಎಣ್ಣೆ ಕಾಯಲು ಬಿಡಿ. ಎಣ್ಣೆ ಬಿಸಿಯಾಗ್ತಿದ್ದಂತೆ ಕಾಲು ಕಪ್ನಷ್ಟು ಎಳ್ಳನ್ನು ಎಣ್ಣೆಗೆ ಹಾಕಿಕೊಳ್ಳಿ. ಸ್ಟವ್ ಅನ್ನು ಲೋ ಫ್ಲೇಮ್ನಲ್ಲಿಟ್ಟು ನಂತರ ಎಣ್ಣೆಗೆ ಏಲಕ್ಕಿ ಪುಡಿ ಹಾಕಿಕೊಂಡು ನಿಧಾನಕ್ಕೆ ಕೈಯಾಡಿಸಿ. ಏಲಕ್ಕಿ ಘಮ್ಮೆನ್ನುತ್ತಿದ್ದಂತೆ ಸ್ಟವ್ ಆಫ್ ಮಾಡಿ ಎಣ್ಣೆಯನ್ನು ತಣಿಯಲು ಬಿಡಿ. ಎಣ್ಣೆ ತಣಿದ ಮೇಲೆ ಜಾಲರಿಯಿಂದ ಎಣ್ಣೆ ಸೋಸ್ಕೊಳ್ಳಿ. ಈಗ ನಿಮ್ಮ ಬಲಹೀನ ಕೂದಲುಗಳಿಗೆ ಪರಿಹಾರವಾದ ಏಲಕ್ಕಿ ಎಣ್ಣೆ ಈಗ ರೆಡಿ. ಇಷ್ಟಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲುಗಳನ್ನ ಚೆನ್ನಾಗಿ ಸಿಕ್ಕುಗಳಿಲ್ಲದಂತೆ ಬಾಚಿಕೊಳ್ಳಿ. ಕೂದಲನ್ನ ಸಿಕ್ಕುಗಳಿಲ್ಲದಂತೆ ನೋಡಿಕೊಳ್ಳುವುದರಿಂದ ನಿಮ್ಮ ತಲೆ ಕೂದಲ ಬಹುಪಾಲು ಸಮಸ್ಯೆಗಳು ಪರಿಹಾರವಾಗುತ್ತದೆ. ಕೂದಲಲ್ಲಿ ಧೂಳು ಸೇರಿಕೊಂಡು ಡ್ಯಾಂಡ್ರಫ್ ಸಮಸ್ಯೆ ಮೊದಲಾಗುವುದು ಕೂದಲ ಸಿಕ್ಕುಗಳಿಂದಲೇ. ಹೀಗಾಗಿ ಕೂದಲನ್ನ ಸಿಕ್ಕುಗಳಿಲ್ಲದಂತೆ ದಿನದಲ್ಲಿ 4 ಬಾರಿ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡುವುದರಿಂದ ನೀವು ನಿಮ್ಮ ಕೂದಲನ್ನ ಆಕರ್ಷಕ ಹಾಗೂ strong ಮಾಡಿಕೊಳ್ಳಬಹುದು. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ್ಮೇಲೆ ನೀವು ಕೂದಲುಗಳನ್ನ ಎಳೆ ಎಳೆಯಾಗಿ ಬಿಡಿಸಿಕೊಳ್ತಾ ಕೂದಲಿನ ಬುಡಕ್ಕೂ ಸೇರಿದಂತೆ ರೆಡಿಯಾದ ಏಲಕ್ಕಿ ಎಣ್ಣೆಯನ್ನ ನಿಧಾನವಾಗಿ ಹಚ್ಕೊಳ್ಳಿ. ಎಣ್ಣೆಯನ್ನು ಕೂದಲಿಗೆ ಪ್ರತಿ ಎಳೆಗೂ ತಲುಪುವಂತೆ ನಯವಾಗಿ ಹಚ್ಕೊಂಡು ನೀವು ಸ್ವಲ್ಪ ಹೊತ್ತು ನಿಮ್ಮ ಹೆಡ್ ಮಸಾಜ್ ಮಾಡಿಕೊಳ್ಳಿ. ಎಣ್ಣೆ ಹಚ್ಚಿಕೊಂಡು ಹೆಡ್ ಮಸಾಜ್ ಮಾಡಿಕೊಳ್ಳುವುದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗುತ್ತದೆ ಮಾತ್ರವಲ್ಲ, ನಿಮ್ಮ ದೇಹದ ಅತಿ ಉಷ್ಣಾಂಶದ ಸಮಸ್ಯೆ ಪರಿಹಾರ ಕಾಣುತ್ತದೆ. ಕೂದಲು ಆರೋಗ್ಯಪೂರ್ಣವಾಗುತ್ತದೆ ಹಾಗೂ ಕಣ್ಣುರಿ, ಕಣ್ಣಿನ ಊತದ ಸಮಸ್ಯೆಗಳೂ ದೂರವಾಗುತ್ತದೆ. ಎಣ್ಣೆ ಹಚ್ಚಿ ನೀವು ರಾತ್ರಿ ಇಡೀ ಹಾಗೆ ಬಿಟ್ಟು ಬೆಳಗ್ಗೆ ಹೇರ್ ವಾಶ್ ಮಾಡಿಕೊಳ್ಳುವುದರಿಂದ ಇನ್ನೂ ಹೆಚ್ಚಿನ ರಿಸಲ್ಟ್ ಕಾಣಬಹುದು. ಪುರುಷರು ಈ hairoil ಅನ್ನ ಟ್ರೈ ಮಾಡಿ ನಿಮ್ಮ ಕೂದಲ ಕಾಳಜಿ ಮಾಡಿಕೊಳ್ಳಬಹುದು.
ಇವತ್ತಿನ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.